ನಮಸ್ತೆ.
ನಮಸ್ಕಾರ.
ಇವತ್ತು ವಿಜಯಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನು ಅನಿಸ್ತು?
ನಂಗೆ ತುಂಬಾ ಸಂತೋಷ. ನಾನು ಇದೇನ್ ಮೊದಲನೇ ಸಾರಿ ಬರ್ತಾ ಇಲ್ಲ. ನಾನು ಪ್ರತಿ ಅಮಾವಾಸ್ಯೆ, ಪೌರ್ಣಮಿ ಅಥವಾ ನನಗೆ ಬರ್ಬೇಕು ಅನ್ನಿಸ್ದಾಗ್ಲೆಲ್ಲ ನಾನು ಬರ್ತಾನೆ ಇರ್ತೀನಿ.
ಏನು ಅನಿಸ್ತು?
ಇಲ್ಲಿ ಒಂದು ಪವಾಡ ನಡೆಯತ್ತೆ. ನಾನು ಅನ್ಕೋತೀನಿ ಕಾರಣಿಕ ದೈವ ಅಂತ ಅನ್ಕೋತೀನಿ. ಹಾಗೆ ಹೇಳ್ಬೇಕು ಅಂದ್ರೆ ಗುರುಗಳ ಬಗ್ಗೆ ತುಂಬಾ ಚಿಕ್ಕ ವಯಸ್ಸು, ತುಂಬಾ ದೊಡ್ಡ ಸಾಧನೆ. ಅವರಲ್ಲಿ ಕಪಟ ಅನ್ನೋದು ನನಗ್ ಕಾಣಿಸ್ತಾ ಇಲ್ಲ. ಹಾಗಾಗಿ ಮತ್ತೆ ಮತ್ತೆ ನನಗಿಲ್ಲಿ ಬರ್ಬೇಕು ಅಂತ ಅನ್ಸತ್ತೆ. ಅದಕ್ ನಾನ್ ಬರ್ತಾ ಇರ್ತೀನಿ.
ಈ ಕ್ಷೇತ್ರದ ವಿಶೇಷತೆ ತೀರ್ಥ ಸ್ನಾನ, ವಾಗ್ದಾನ ಮತ್ತೆ ಬಸಪ್ಪ, ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ?
ತೀರ್ಥ ಸ್ನಾನ ಅಂತ ಅಂದ್ರೆ ಮಕ್ಳಿದ್ದವ್ರಿಗೆ ತುಂಬಾ ಜನಕ್ಕೆ ನನಗ್ ಗೊತ್ತಿರೋ ಹಾಗೆ ಮಕ್ಕಳುಗಳಾಗಿದೆ, ತುಂಬಾ ಕೆಲ್ಸ ಕಾರ್ಯಗಳಾಗ್ತಾ ಇದೆ. ನನಗೆ ಎಸ್ಪೆಷಲಿ ಬೇರೆಯವ್ರ ವಿಷಯದಲ್ಲಿ ಹೇಳೋದಕ್ಕೆ ಬದಲಾಗಿ ನನ್ನ ವಿಷಯದಲ್ಲೇ ತುಂಬಾ ಆರೋಗ್ಯ ಸುಧಾರಣೆ ಆಗಿದೆ. ವ್ಯಾವಹಾರಿಕವಾಗಿ ಬಿಸ್ನೆಸ್ ಪರವಾಗಿ ಹೇಳ್ಬೇಕಂದ್ರೆ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ನನಗೆ ತುಂಬಾ ನಂಬಿಕೆ ಇದೆ ಇಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರೆ. ಮತ್ತೆ ಬಸಪ್ಪನಿಗೆ ಏನು ಯಾರು ಏನು ಹೇಳ್ಕೊಡೋದೇ ಇಲ್ಲ ಅಲ್ವಾ, ಅದು ಅದು ಹೇಗ್ ಪ್ರೇರಣೆ ಆಗತ್ತೆ ಅಂತಾನೆ ಗೊತ್ತಿಲ್ಲ. ಬಸವಂದು ಪ್ರೇರಣೆ ಆಗತ್ತೆ, ಬಸಪ್ಪನ ಒಂದು ಆಶೀರ್ವಾದ ಕೂಡ ನನ್ ಮೇಲಿದೆ ಅಂತ ನಾನು ಹೇಳ್ತೀನಿ.
ಈ ವಾಗ್ದಾನ ಇದ್ರ ಬಗ್ಗೆ ಎಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವಾಗ್ದಾನ ನಿಜ, ಅವ್ರು ಏನ್ ಹೇಳಿದ್ರು ಅದು ನಡೆಯತ್ತೆ. ಆದ್ರೆ ನಮ್ಗೆ ಒಂದೊಂದ್ ಸಾರಿ ದಿಗ್ಭ್ರಮೆ ಆಗೋಗತ್ತೆ. ಹೌದಾ, ನಾನ್ ಹಿಂದೆ ನನ್ ಈ ತರ ಎಲ್ಲ ನಂದು ನಾನ್ ನಡ್ಕೊಂಡಿದ್ದು ಹೇಗಿತ್ತು ನನ್ ಜೀವನ, ಮುಂದೆ ಹೇಗಿರತ್ತೆ ಅನ್ನೋದು ನನಗ್ ಗೊತ್ತಿಲ್ಲ. ಅವ್ರು ಹೇಳ್ದಾಗ್ಲೇ ಗೊತ್ತಾಗೋದು ನಡೆಯತ್ತೆ ಅಂತ. ಹೌದು, ಹಂಗಾಗಿದೆ, ಈ ತರ ಆಗತ್ತೆ ಅಂತ ಹೇಳಿದ್ರೆ ಅದು ಆಗಿದೆ ಕೂಡ. ಹಿಂದೆ ನನ್ ಸ್ವಭಾವತಃ ನಾನು ಏನು ಆದ್ರೆ ನಾನ್ ಮೊದಲು ಮೊದಲನೇ ಸಾರಿ ಬಂದಾಗ ನನಗೂ ಅವ್ರಿಗೂ ಮುಖಾಮುಖಿ ಭೇಟಿನೇ ಇಲ್ಲ. ಮುಖ ನೋಡಿದ ಕೂಡ್ಲೆ ಹೇಳಿದ್ರು ನನ್ನ ಎಲ್ಲಾ ಗುಣಗಾನ ಹೀಗೀಗೆ ನೀವು ಅಂತ ಹೇಳಿದ್ರು. ಅದೆಲ್ಲ ಹೌದು, ಅದ್ ಹಾಗೆ ಇತ್ತು. ಮತ್ತ ಆ ಒಂದು ಮಾತಿಗೆ ನಾನು ನಂಬಿದೆ ಅವರನ್ನ, ತುಂಬಾ ನಂಬ್ತೀನಿ ಕೂಡ. ವಿಜಯಕಾಳಿ ಅಮ್ಮನವ್ರನ್ನ ಬಹಳ ನಂಬ್ತೀನಿ, ಅವ್ರ ಭಕ್ತರಾದ ಗುರುಗಳನ್ನು ಬಹಳ ನಂಬ್ತೀನಿ ನಾನು.
ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನ್ ಹೊಸದಾಗ್ ಬರೋರ್ಗೆ ಏನ್ ಹೇಳ್ತೀನಿ ಅಂತ ಅಂದ್ರೆ, ಫಸ್ಟ್ ಹೇಳೋದು ಈ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ದಯವಿಟ್ಟು ನಿಲ್ಸಿ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ನಿಮ್ ನಿಮ್ಮ ಭಾವಗಳು, ನಿಮ್ ನಿಮ್ಮ ಭಕ್ತಿ, ಅದಕ್ಕೋಸ್ಕರ ನಮ್ಮನ್ನ ನೀವು ನಿಂದನೆ ಮಾಡೋ ಒಂದು ಅವಶ್ಯಕತೆ ನಿಮ್ಗಿರಲ್ಲ. ಹಾಗಾಗಿ ಬರೋ ಭಕ್ತರಿಗೆ ಹೇಳೋದು, ನಿಮ್ಮ ನಂಬಿಕೆ, ನೀವ್ ಹೇಗೆ ದೇವ್ರನ್ನ ನಂಬ್ತೀರಾ ಅದ್ರ ಆ ನಂಬಿಕೆ ಮೇಲೆ ನಿಮ್ ಜೀವನ ನಿಂತಿರತ್ತೆ. ನೀವ್ ಏನು ನಂಬಲ್ಲ ಅಂದ್ರೆ ಏನು ನಂಬಿಕೆ ನಂಬಕ್ ಆಗೋದಿಲ್ಲ, ನಿಮ್ಮನ್ನ ನೀವ್ ನಂಬ್ತಿಲ್ಲ ಅಂತ ಅರ್ಥ. ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಇಲ್ಲಿ ವ್ಯವಸ್ಥೆ ಇದ್ರ ಬಗ್ಗೆ ಎಲ್ಲ ಏನು?
ಹೊಟ್ಟೆ ತುಂಬಾ ಊಟ ಕೊಡ್ತಾರೆ, ದೂರದಿಂದ ಬಂದವ್ರಿಗೆ ಉಳ್ಕೊಳ್ಳಕ್ ಜಾಗ ಕೊಡ್ತಾರೆ. ಇಷ್ಟು ದೊಡ್ಡ ವಿಶಾಲವಾದ ಜಾಗ ಇದೆ. ಇದು ನೊಂದು ಬಂದವ್ರಿಗೆ ಒಂಥರ ತವ್ರ ಮನೆ ಅಂತಾನೆ ನಾನು ಹೇಳ್ತೀನಿ. ಆ ತಾಯಿ ತವ್ರ ಮನೆ ಅಂತಾನೆ ನಾನು ಹೇಳ್ತೀನಿ. ತುಂಬಾ ಒಂಥರ ನೆಮ್ಮದಿ ಇರತ್ತೆ, ತವ್ರಿಗೆ ಬಂದಿದೀವೇನೋ ಅಂತ ಅನ್ಸತ್ತೆ. ಆ ಗುರುಗಳ ಮುಖ ನೋಡಿದಾಗ ಆ ದೇವಿನೇ ಅವ್ರ ರೂಪದಲ್ಲಿ ಕೂತಿದ್ದಾಳೆ ಅಂತ ನನಗನ್ಸತ್ತೆ, ನನಗೆ ಹಾಗನ್ಸತ್ತೆ. ನಮಸ್ಕಾರ, ನನ್ನ ಹೆಸರು ಅಂಜನಾ ಗಿರೀಶ್ ಅಂತ, ನಾನ್ ಕಲಾವಿದೆ.